ನಮಸ್ತೆ ಸ್ನೇಹಿತರೆ, ಕನ್ನಡ ಚಿತ್ರರಂಗವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿರುವ ಕಾಂತಾರ ಚಾಪ್ಟರ್ ಒನ್ ಬಗ್ಗೆ ಈ ದಿನದ ವಿಡಿಯೋದಲ್ಲಿ ನೋಡೋಣ. ಕಾಂತಾರ ಚಾಪ್ಟರ್ ಒನ್ ಬಿಡುಗಡೆಯಾದ ಅಂದರೆ ಅಕ್ಟೋಬರ್ ಎರಡರಿಂದ ಕೇವಲ ಮೂರೇ ದಿನಗಳಲ್ಲಿ ನೂರು ಕೋಟಿಗಿಂತಲೂ ಅಧಿಕ ಸಂಪಾದನೆ ಗಳಿಸಿದೆ. ಇದು ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ಸೃಷ್ಟಿಸಿದೆ. ಕಾಂತಾರ, ಕೆಜಿಎಫ್ ನಂತಹ ಕನ್ನಡ ಚಿತ್ರಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿರುವುದು ಕನ್ನಡ ಚಿತ್ರರಂಗಕ್ಕೆ ಹಾಗೂ ಕನ್ನಡಿಗರಿಗೆ ಬಹು ಹೆಮ್ಮೆಯ ಸಂಗತಿಯಾಗಿದೆ. ಚಿತ್ರವು ಹಲವಾರು ಭಾಷೆಗಳಲ್ಲಿ ಅಂದರೆ ಹಿಂದಿ, ತಮಿಳ್, ಮಲಯಾಳಂ ಹಾಗೂ ತೆಲುಗು ಭಾಷೆಗಳಲ್ಲಿ ಇಂಗ್ಲಿಷ್ ಸಬ್ಟೈಟಲ್ ಜೊತೆಗೆ ಡಬ್ ಮಾಡಲಾಗಿದೆ. ಈ ಚಿತ್ರವನ್ನು ನೋಡುವುದರಲ್ಲಿ ವಿದೇಶಿ ಪ್ರೇಕ್ಷಕರು ಹಾಗೂ ವೀಕ್ಷಕರು ಆಸಕ್ತಿ ಹಾಗೂ ಒಲವನ್ನು ತೋರಿಸಿದ್ದಾರೆ. ಕಥೆಯಲ್ಲಿ ಅನಿರೀಕ್ಷಿತ ತಿರುವುಗಳು ಇದ್ದರೆ ಸಿನಿಮಾ ಮುಗಿಯುವವರೆಗೂ ಕುತೂಹಲವನ್ನು ಮೂಡಿಸುತ್ತದೆ. ಇದನ್ನು ಕಾಂತಾರ ಚಾಪ್ಟರ್ ಒನ್ ನಲ್ಲಿ ಕಾಣಬಹುದು. ಮುಖ್ಯವಾಗಿ ಗಮನ ಸೆಳೆಯುವುದು ನಟ ಅಥವಾ ನಟಿಯ ನೈಜ ಹಾಗೂ ಪ್ರಭಾವಶಾಲಿ ಅಭಿನಯ. ರಿಷಬ್ ಶೆಟ್ಟಿ ಇವರು ಎಂತಹ ಅದ್ಭುತ ಅಭಿನಯಗಾರರು ಎಂದು ಕಾಂತಾರ ಪಾರ್ಟ್ ಒನ್ ನಲ್ಲಿಯೇ ಎಲ್ಲರಿಗೂ ತಿಳಿದಿದೆ. ಇವರ ಜೊತೆ ಸಹನಟರಾಗಿ ಕಾರ್ಯನಿರ್ವಹಿಸುವ ಜೊತೆಗಾರರಿಗೂ ಅಂತಹದ್ದೇ ಉತ್ತಮ ನಟನೆಯ ಕೌಶಲ್ಯ ಹೊಂದಿರಬೇಕಾಗಿರುತ್ತದೆ. ರುಕ್ಮಿಣಿ ವಸಂತ್ ಇವರು ಉತ್ತಮ ನಾಯಕ ನಟಿಯಾಗಿ ನಟನೆಯಲ್ಲಿ ಪರಸ್ಪರ ಹೊಂದಿಕೊಳ್ಳುವ ಶೈಲಿ, ದೇಹ ಭಾಷೆ, ನೋಟಗಳು ಹಾಗೂ ಮಾತುಗಳು, ಯುದ್ಧದ ವೈಖರಿ ಹಾಗೂ ಭಾವನಾತ್ಮಕ ದೃಶ್ಯಗಳ ಜೊತೆಗೆ ವೀಕ್ಷಕರ ಗಮನ ಸೆಳೆದಿದ್ದಾರೆ. ಚಿತ್ರದ ಯಶಸ್ಸಿಗೆ ಚಿತ್ರದಲ್ಲಿ ಬರುವ ಪ್ರತಿಯೊಂದು ಪಾತ್ರವೂ ಪ್ರಮುಖ ಪಾತ್ರ ವಹಿಸಿದೆ ಎಂದೇ ಹೇಳಬಹುದು. ರುಕ್ಮಿಣಿ ವಸಂತ್ ಇವರು ತಮ್ಮ ಉಡುಗೆಯ ಮೂಲಕ ವೀಕ್ಷಕರ ಮನಸ್ಸನ್ನು ಸೆಳೆದಿದ್ದಾರೆ. ಕಥೆಯಲ್ಲಿ ನಾಯಕಿಯ ಸಹೋದರನಾದಂತಹ ಕುಲಶೇಖರನ ಪಾತ್ರ ಕಥೆಗೆ ಪ್ರಮುಖ ತಿರುವನ್ನು ನೀಡುತ್ತದೆ. ಗುಲ್ಶನ್ ದೇವಯ್ಯ ನಿರ್ಮಿಸಿದ ಕುಲಶೇಖರ ಪಾತ್ರವು ಕಥೆಯ ಆಳ ಮತ್ತು ಭಾವನಾತ್ಮಕ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಕಾಂತಾರ ಚಿತ್ರಕ್ಕೆ ಜನರು ಧನಾತ್ಮಕ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಕಾಡು, ನದಿ, ಸ್ಥಳೀಯ ಭೂದೃಶ್ಯಗಳು, ಕಥೆಯಲ್ಲಿ ಬಳಸಿರುವ ಅಚ್ಚ ಕನ್ನಡ ಭಾಷೆ, ಹಿನ್ನೆಲೆ ಸಂಗೀತ ಎಲ್ಲವೂ ಕಥಾನಕಕ್ಕೆ ಜೀವ ತುಂಬಿದೆ. ರಿಷಬ್ ಶೆಟ್ಟಿ ಇವರ ಪಾತ್ರವನ್ನು ಯಥೇಚ್ಛ ಜನರು ಮೆಚ್ಚಿದ್ದಾರೆ. ಪಾತ್ರವು ಭಾವನಾತ್ಮಕ ಮತ್ತು ಸಾಂಸ್ಕೃತಿಕ ಭಾರವನ್ನು ತಾಳುತ್ತದೆ ಎಂದು ಹೇಳಲಾಗಿದೆ. ತಮ್ಮ ಉಡುಗೆಯ ಮುಖಾಂತರ ಜನರ ಮನಸ್ಸನ್ನು ಗೆದ್ದಂತಹ ರುಕ್ಮಿಣಿ ವಾಸಂತ್ ಇವರ ಅಭಿನಯಕ್ಕೆ ಜನರು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿತ್ರದಲ್ಲಿ ರಿಷಬ್ ಶೆಟ್ಟಿಯವರ ಪಾತ್ರ, ಅಭಿನಯ, ದೃಶ್ಯ ವಿನ್ಯಾಸ, ಉಡುಪು ಅಥವಾ ಉಡುಗೆಯ ವಿನ್ಯಾಸ ಎಲ್ಲವೂ ಗಮನ ಸೆಳೆದಿದೆ. ಕಾಂತಾರ ಪಾರ್ಟ್ ಒನ್ ಎಂದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಕಾಂತಾರ ಮೂವಿಗೆ ಹಾಕಿದ ಬಂಡವಾಳವು ಹದಿನಾಲ್ಕು ಹದಿನೈದು ಕೋಟಿಯಾದರೆ, ಪಾರ್ಟ್ ಟೂ ಅಥವಾ ಕಾಂತಾರ ಚಾಪ್ಟರ್ ಒನ್ ಇದಕ್ಕೆ ಇದರ ಹತ್ತು ಪಟ್ಟು ಅಂದರೆ ನೂರ ಇಪ್ಪತ್ತು ಕೋಟಿಯಷ್ಟು ಹಣ ಸುರಿಯಲಾಗಿದೆ. ಹತ್ತು ಹಣ ಸುರಿದಿದ್ದಾರೆ ಎಂದರೆ ಇದರಿಂದ ಬರುವ ಗಳಿಕೆಯೂ ಸಹ ಹೆಚ್ಚಿನದ್ದೇ ಆಗಿರಬೇಕು. ಆ ಯಶಸ್ಸನ್ನು ನಾವು ಕೇವಲ ಮೂರೇ ದಿನಗಳಲ್ಲಿ ಕಂಡಿದ್ದೇವೆ. ರಿಷಬ್ ಶೆಟ್ಟಿಯವರ ಪಾತ್ರ ಆಗಿರಬಹುದು, ರುಕ್ಮಿಣಿ ವಸಂತ್ ಪಾತ್ರ, ಜಯರಾಮ್, ಗುಲ್ಶನ್ ದೇವಯ್ಯ ಪ್ರತಿಯೊಬ್ಬರ ಪಾತ್ರವು ಒಬ್ಬರಿಗಿಂತ ಒಬ್ಬರು ಅದ್ಭುತವಾದ ನಟನೆಯನ್ನು ಮಾಡಿದ್ದಾರೆ. ಕಾಂತಾರ ಮೊದಲ ಭಾಗ ಅಂದರೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ಈಗ ಬಿಡುಗಡೆಯಾದ ಚಿತ್ರವನ್ನು ನೋಡಿದರೆ ಆ ಚಿತ್ರವೇ ಆಗಬಹುದು ಎಂದು ಅನ್ನಿಸಬಹುದು. ಆದರೆ ಚಿತ್ರವನ್ನು ನೋಡಲು ಹೋಗುವವರು ಕಾಂತಾರ ಒನ್ ಅನ್ನು ಮನಸ್ಸಿನಿಂದ ತೆಗೆದು ಹಾಕಿ ಈ ಚಿತ್ರವನ್ನು ನೋಡಿದರೆ ಮಾತ್ರ ಈ ಚಿತ್ರದ ರುಚಿ ಏನೆಂದು ತಿಳಿಯುತ್ತದೆ. ಯಾವುದೇ ಒಂದು ಚಿತ್ರ ಎರಡು ಭಾಗಗಳಿದ್ದರೆ, ಅಂದರೆ ಪಾರ್ಟ್ ಒನ್ ಪಾರ್ಟ್ ಟೂ ಇದ್ದರೆ, ಉದಾಹರಣೆಗೆ ಬಾಹುಬಲಿ ಚಿತ್ರ, ಇದರಲ್ಲಿ ಎರಡನೇ ಚಿತ್ರದ ಅಂದರೆ ಪಾರ್ಟ್ ಟೂ ನ ಕಥೆಯನ್ನು ಮೊದಲೇ ನಿರ್ಣಯಿಸಿದ್ದರು. ಪಾರ್ಟ್ ಟೂ ಅನ್ನು ನೋಡಿದ ನಂತರ ಪಾರ್ಟ್ ಒನ್ ನೋಡಿದರೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಆದರೆ ಕಾಂತಾರ ಒನ್ ಮತ್ತು ಕಾಂತಾರ ಚಾಪ್ಟರ್ ಒನ್ ಇದರಲ್ಲಿ ಆ ರೀತಿ ಇಲ್ಲ. ಏಕೆಂದರೆ ಕಾಂತಾರ ಚಾಪ್ಟರ್ ಒನ್ ನ ಕಥೆಯನ್ನು ರಿಷಬ್ ಶೆಟ್ಟಿ ಅವರು ಮೊದಲೇ ನಿರ್ಣಯಿಸಿರಲಿಲ್ಲ. ಈ ಚಿತ್ರವನ್ನು ನೋಡಿದ ನಂತರ ಸಿನಿ ಪ್ರಿಯರು ಇಂತಹದೇ ಚಿತ್ರ ಬೇಕು ಎಂದು ಅಂದುಕೊಳ್ಳಬಹುದು. ಚಿತ್ರದಲ್ಲಿ ಹೊಸತನ ಹಾಗೂ ಶ್ರೀಮಂತಿಕೆ ಅಥವಾ ರಿಚ್ನೆಸ್ ಅನ್ನು ಜನರು ಬಯಸಬಹುದು. ಮುಂಬರುವ ಚಿತ್ರಗಳನ್ನು ಈ ಚಿತ್ರಕ್ಕೆ ಹೋಲಿಸಿ ನೋಡಬಹುದು. ಉದಾಹರಣೆಗೆ ಹಿಂದೆ ಯಜಮಾನ ಚಿತ್ರ ಬಂದ ಸಂದರ್ಭದಲ್ಲಿ ಆ ಚಿತ್ರವನ್ನು ನೋಡಿದ ಜನರು ನಂತರ ಯಾವುದೇ ಚಿತ್ರವನ್ನು ನೋಡಿದರೂ ಸಹ ಇದು ಯಜಮಾನ ಚಿತ್ರದಷ್ಟು ಚೆನ್ನಾಗಿಲ್ಲ ಎಂದು ಹೇಳುತ್ತಿದ್ದರು. ಇದು ಸಹ ಹಾಗೆಯೇ ಅನಿಸಬಹುದು. ಕಾಂತಾರ ಪಾರ್ಟ್ ಒನ್ ನಲ್ಲಿ ಗುಳಿಗ ಪಂಜುರ್ಲಿ ಚಿತ್ರಣವನ್ನು ನೋಡಿ ಜನ ಬೆಚ್ಚಿ ಬಿದ್ದಿದ್ದರು. ಎಲ್ಲ ವೀಕ್ಷಕರ ಮೈ ರೋಮಾಂಚನಗೊಂಡಿತ್ತು. ಏಕೆಂದರೆ ಕರಾವಳಿ ಭಾಗದವರಿಗೆ ಮಾತ್ರ ಈ ಭೂತ, ಕೋಲ ಹಾಗೂ ದೈವಾರಾಧನೆಗಳ ಅರಿವಿತ್ತು. ಇದರ ಅರಿವಿಲ್ಲದ ಜನರು ಇಂತಹದ್ದು ಒಂದು ಇದೆಯಾ ಎಂದು ಅಚ್ಚರಿಗೊಂಡಿದ್ದರು. ಕಾಂತಾರ ಚಾಪ್ಟರ್ ಒನ್ ಅಲ್ಲಿಯೂ ಸಹ ದೈವಗಳ ದರ್ಶನವಾಗುತ್ತದೆ. ಆದರೆ ಅಲ್ಲಿ ಕೊಟ್ಟಂತಹ ರೋಮಾಂಚನ ಇಲ್ಲಿ ಕೊಡದೇ ಇರಬಹುದು. ಕಾಂತಾರ ಒನ್ ನಲ್ಲಿ ಈಗಾಗಲೇ ದೈವದ ಶಕ್ತಿಯ ಅನಾವರಣ ಆಗಿರುತ್ತದೆ. ಆದ ಕಾರಣ ಎರಡು ಚಿತ್ರಗಳನ್ನು ಹೋಲಿಸಿಕೊಂಡು ನೋಡುವುದು ಸಮಂಜಸವಲ್ಲ. ಚಿತ್ರದಲ್ಲಿರುವ ಪ್ರತಿಯೊಂದು ಪಾತ್ರದ ಅಭಿನಯ, ಉಡುಗೆ ತೊಡುಗೆಗಳು ಹಾಗೂ ಚಿತ್ರ ನಿರ್ಮಿಸಿದ ಸ್ಥಳ, ಹಿನ್ನೆಲೆ ಸಂಗೀತ, ಯುದ್ಧ ವೈಖರಿ ಎಲ್ಲವನ್ನು ರಿಚ್ ಅಥವಾ ಶ್ರೀಮಂತವಾಗಿ ತೋರಿಸಲಾಗಿದೆ. ಬೇರೆ ಸಿನಿಮಾಗಳಲ್ಲಿ ಪ್ರಾಣಿ ಪಾತ್ರವನ್ನು ತಂದಾಗ ಗ್ರಾಫಿಕ್ಸ್ ಎಂದು ತಿಳಿಯುತ್ತದೆ. ಆದರೆ ಇದರಲ್ಲಿ ತಂದಂತಹ ಪ್ರಾಣಿ ಪಾತ್ರ ಅಂದರೆ ಹುಲಿಯ ಪಾತ್ರವು ನೈಜ ಪಾತ್ರವಾಗಿ ಕಾಣಿಸುತ್ತದೆ. ಕಾಂತಾರ ಪಾರ್ಟ್ ಒನ್ ನ ಕ್ಲೈಮ್ಯಾಕ್ಸ್ ನಲ್ಲಿ ರಿಷಬ್ ಶೆಟ್ಟಿ ಅವರು ಮಾಯವಾಗಿರುತ್ತಾರೆ. ಆ ವೇಳೆಯಲ್ಲಿ ಹೊಟ್ಟೆಯಲ್ಲಿ ಇದ್ದಂತಹ ಮಗು ನಮ್ಮ ತಂದೆ ಇಲ್ಲಿ ಏಕೆ ಮಾಯವಾಗುತ್ತಾರೆ ಎಂದು ಪ್ರಶ್ನೆ ಕೇಳಲಾಗುತ್ತದೆ. ಆ ಪ್ರಶ್ನೆಗೆ ಉತ್ತರವನ್ನು ಈ ಕಥೆಯಲ್ಲಿ ನೋಡಬಹುದು. ಈ ಮಣ್ಣಿನ ವಿಶೇಷ ಕಥೆಯನ್ನು ಹೇಳುವುದು ಈ ಚಿತ್ರದಲ್ಲಿ ಕಾಣಬಹುದು. ಈ ಚಿತ್ರದಲ್ಲಿಯೂ ಸಹ ಹಿಂದಿನ ಚಿತ್ರದಂತೆಯೇ ಕಥೆಯಲ್ಲಿ ಶೋಷಣೆ, ದಬ್ಬಾಳಿಕೆಯ ಪಾತ್ರವನ್ನು ತೋರಿಸಿದ್ದಾರೆ. ಶೋಷಣೆ, ದಬ್ಬಾಳಿಕೆಯ ಸಂದರ್ಭದಲ್ಲಿ ದೈವಗಳು ಯಾವ ರೀತಿಯಾಗಿ ಪ್ರವೇಶ ಮಾಡುತ್ತವೆ ಎಂಬುದನ್ನು ತೋರಿಸಲಾಗಿದೆ. ಪಂಜುರ್ಲಿ, ಗುಳಿಗ, ಚಾವುಂಡಿ ಈ ರೀತಿಯ ಹಲವಾರು ದೈವಗಳ ಪರಿಚಯವನ್ನು ಈ ಚಿತ್ರದಲ್ಲಿ ಕಾಣಬಹುದು. ಕಾಡಿನ ಜನರು ಮತ್ತು ರಾಜರ ನಡುವೆ ಸಂಘರ್ಷಗಳು ನಡೆಯುವುದನ್ನು ಈ ಚಿತ್ರದಲ್ಲಿ ಕಾಣಬಹುದು. ಶೋಷಣೆ ಅಥವಾ ಹಿಂಸಾತ್ಮಕ ಕೃತ್ಯಗಳು ನಡೆಯುವಂತಹ ಸಂದರ್ಭದಲ್ಲಿ ದೈವಗಣಗಳು ಯಾವ ರೀತಿ ಸಹಾಯ ಮಾಡಲು ಬರುತ್ತದೆ ಎಂಬುದನ್ನು ಈ ಕಥೆಯಲ್ಲಿ ಚಿತ್ರಿಸಲಾಗಿದೆ. ಕಾಂತಾರ ಒನ್ನಲ್ಲಿ ಇದ್ದಂತಹ ಹಾಸ್ಯ ನಟರು ಸಹ ಈ ಚಿತ್ರದಲ್ಲಿ ಇದ್ದಾರೆ. ಆದರೆ ಕಾಂತಾರ ಒನ್ನಲ್ಲಿ ಇದ್ದಷ್ಟು ಕಾಂತಾರ ಚಾಪ್ಟರ್ ಒನ್ ನಲ್ಲಿ ಅಷ್ಟೊಂದು ಹಾಸ್ಯ ಇಲ್ಲ. ಸಂಪೂರ್ಣ ಚಿತ್ರವನ್ನು ನೋಡುವಾಗ ಬೇರೆಯ ಜಗತ್ತಿಗೆ ಹೋದ ಅನುಭವವಾಗುತ್ತದೆ. ಚಿತ್ರದ ಅಂತ್ಯದಲ್ಲಿ ನೆಕ್ಸ್ಟ್ ಪಾರ್ಟ್ ಎಂದು ತೋರಿಸಲಾಗುತ್ತದೆ. ಇದು ಜನರಲ್ಲಿ ಇನ್ನೂ ಹೆಚ್ಚಿನ ಕುತೂಹಲವನ್ನು ಮೂಡಿಸುತ್ತದೆ. ರಿಷಬ್ ಶೆಟ್ಟಿ ಇವರ ಪಾತ್ರ, ಅಭಿನಯ, ನಿರ್ಮಾಣ, ನಿರ್ದೇಶನ ಎಲ್ಲವನ್ನೂ ಪ್ರೀತಿಸುವ ಜನರಲ್ಲಿ ಇದು ಹೆಚ್ಚಿನ ಉತ್ಸಾಹವನ್ನು ತುಂಬುತ್ತದೆ. ಇದಾಗಿತ್ತು ಈ ದಿನದ ವಿಡಿಯೋದ ವಿಷಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.